ಕ್ಲೀನಾಗಿ ತೊಗೊಂಬಂದು ಹಾಕ್ದಂಗಿಲ್ವಾ?
ಅಷ್ಟೇ ಕಣ್ರಿ.
ಇರೋದು ಇವಾಗ ಪರ್ಪಸ್ಫುಲಿ ಹಂಗೆ ಇದೆ ಇವಾಗ.
ಮಾಡ್ಕೊಂಡು ಏನ್ ಮಾಡ್ತೀರಾ?
ನಿಮ್ಮ ವಿಡಿಯೋ ಮಾಡ್ತಾ ಇಲ್ಲಪ್ಪ, ಮೆಟ್ಲು ವಿಡಿಯೋ ಮಾಡ್ತಿದ್ದೀನಿ, ಬನ್ನಿ ತೋರಿಸ್ತೀನಿ. ಆಯ್ತು ಹೇಳಿ.
ಹೋಗಿದೆ ಗಾಳಿ ಎಷ್ಟು ಬೀಸ್ತಿದೆ ಅಂತ ನಿಮ್ಗೆ ಗೊತ್ತಲ್ಲ.
ಅಕ್ಕ, ಇಲ್ಲೆಲ್ಲೇ
ಗಾಳಿ ಇಲ್ಲಿ ಬೀಸ್ತೈತಕ್ಕ, ಅಲ್ಲಲ್ಲ.
ಯಾರನ್ನ ಗಾಳಿ ಅಲ್ಲಿಗೆ ಹೊಡೆದಿದೆ.
ಯಾರನ್ನಾರ ಕರ್ಸಿ ಹೇಳಕ್ಕೆ ಗಾಳಿಗೆ ಬಂದಿರೋದು ಅಂತೇಳಿ.
ಅಯ್ಯೋ, ನಾನೇ ಹಾಕ್ಬಿಟ್ಟಿದ್ದೀನಿ ಈಗ.
ಕರ್ಸಿ, ಯಾರು ಕರ್ಸ್ತೀರಾ ಕರ್ಸಿ, ಸುತ್ತಮುತ್ತಲು ಎಲ್ಲರನ್ನೂ ಕರ್ಸಿ ನೋಡೋಣ ಅತ್ಲಾಗೆ.
ಅಕ್ಕ, ನೀವು ಅಲ್ಲಿ ಗುಡಿಸ್ಬಿಟ್ಟು ಬಿಟ್ಟಿರೋದು ಅಲ್ಲ, ಗಾಳಿಗೆ ಹೋದ್ರೆ ಇಷ್ಟು ಕ್ಲೀನಾಗಿ ಹೋಗುತ್ತಾ?
ಅಷ್ಟ್ ನೀಟಾಗಿ ಹೋಗಿದ್ಯಾ ಅಲ್ಲಿ ಗಾಳಿ ಸಮೇತ ಹೋಗಿದೆ.
ಅದು ತಳದಂಗೈತೆ.
ನೋಡಿ, ಕೆಳಗಡೆ ಮನೆಯವ್ರು ಹೇಳಿದ್ರು, ನಾನು ಅಲ್ಲಿ ತಕೊಂಡ್ ಬಂದಿದ್ದೀನಿ, ಅರ್ಧ ಗುಡಿಸ್ಬಿಟ್ಟಿದ್ದು. ಇಲ್ಲಿ ನೀವು ತಕೊಂಡ್ ಹೋಗ್ಬಿಡಿ.
ಗುಡ್ಡೆ ಹಾಕ್ತಾರ ಯಾರಾದ್ರೂ? ಕರ್ಕಂಬ, ನಾಲ್ಕು ಜನ ಕೆಳಗಡೆ ಹೋಗಿ ಕರ್ಕಂಬ ನೋಡೋಣ. ಪೂಜೆ ಮಾಡಿ ಅಷ್ಟೆಲ್ಲ ನೀಟಾಗಿ ಮಾಡೋಗಿದ್ದೀವಿ, ಅದನ್ನ ಈ ತರ ಮಾಡಿಟ್ಟಿದ್ದಾರೆ ನೋಡಿ. ನಮ್ಮ ಬಿಲ್ಡಿಂಗಲ್ಲಿ ಈ ತರ ಮಾಡಿದ್ದಾರೆ. ವಿತ್ ವಿಡಿಯೋ ಪ್ರೂಫ್ ತೋರಿಸ್ತಾ ಇದ್ದೀನಿ ನಾನು, ಯಾರ ಫೇಸು ತೋರಿಸ್ತಾ ಇಲ್ಲ, ವಿಡಿಯೋ ಪ್ರೂಫ್ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ 1 2 3, 3 ಮೆಟ್ಲು ಕಸ ಬಿದ್ದಿದೆ, ಆ ಕಡೆ 4 ಮೆಟ್ಲು ಇಲ್ಲ. ಈ ತರ ಇದ್ದವ್ರ ಮನೆ ಹತ್ರ ಏನ್ ಮಾಡೋದು? ಇಲ್ಲಿ ನೋಡಿ ಕರೆಕ್ಟಾಗಿ ತಳ್ದಂಗಿದೆ. ಅವರು ಇಲ್ಲಿ ಗುಡ್ಡೆ ಹಾಕಿದ್ರಂತೆ, ಇಲ್ಲಿಂತ್ರ ಅಲ್ಲಿ ಹೋಗಿದೆ. ಅಂದ್ರೆ ಇಲ್ಲೆಲ್ಲೂ ಕಸ ಇಲ್ಲ, ಅಲ್ಲಿ ಮಾತ್ರ ಕಸ ಇದೆ.
ಅಕ್ಕ, ಎತ್ಕೊಂಡು ಹೋಗ್ಬಿಡಿ ಅದು ಬಂದು.
ಅದಕ್ಕಂತ ನಾವು ಲಾಸ್ಟ್ ಟೈಮ್ ಗುಡಿಸ್ಕೊಂಡಾಗ್ಲೂ ಕೆಳಗಡೆ ಮನೆಯವ್ರು ಹೇಳಿದ್ರು ಇಲ್ಲಿನ ತನಕ ನಾವು ಮಾಡ್ಕೊಂಡಿಲ್ಲ ನೋಡಿ, ಕಸ ಹಿಂಗೆ ಐತೆ ನಮ್ದು, ಇದೆಷ್ಟಿದೆ ಅಷ್ಟೇ ಮಾಡ್ಕೊಂಡಿರೋದು.
ಅದು ನಿಜವಾಗ್ಲೂ ಅಕ್ಕ ಅಲ್ಲಿ ಗುಡ್ಸ್ಕೊಂಬಂದ್ನಲ್ಲ, ಕರೆಕ್ಟಾಗಿ ಬರ್ಲಿಲ್ಲ.
ಇಲ್ಲೇ ಏರಿಯಾ ಒಂದು. ಅಕ್ಕ, ಎತ್ಕೊಂಡ್ಬಿಡಿ ಆಯ್ತು.
ಆಯ್ತು, ಎತ್ಕೋತೀನಿ ನಾನು, ಸುಳ್ಳು ಹೇಳಲ್ಲ ನಾನು.
ಸುಮ್ಮನೆ ಸುಮ್ಮನೆ ಜಗಳ ಬೇಡ, ನಾನು ಆಫೀಸ್ಗೆ ಹೋಗ್ಬೇಕು, ಸುಮ್ಮನೆ ವಾದ ಮಾಡ್ಕೊಂಡು ಕೂತ್ಕೊಂಡು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಹಾಕ್ಬಿಟ್ಟು ಹೋಗಿದ್ದೆ ನಾವು. ಇವ್ರು ಕಸ ಗುಡ್ಸಲ್ವಲ್ಲ, ಇವ್ರು ಕೆಲಸ ಎತ್ಕೋತಾರೆ ಅಂದ್ಬಿಟ್ಟು.
ಅಕ್ಕ, ಇಲ್ಲಿ ನಮಗೆ
ನಾನು ಗಾಳಿಗೆ ನಾನು ನಿಜವಾಗ್ಲೂ ನಾನು ಆ ಥರ ನಾನು ಇದು ಮಾಡಲ್ಲ. ನಾನು ಇಲ್ಲಿ ಗುಡ್ಡೆ ಇಲ್ಲಿ ನೋಡಿ, ಇಲ್ಲಿ ಹಾಕ್ಬಿಟ್ಟು ಹೋಗಿದ್ದೆ. ಅದು ಗಾಳಿ ಅಲ್ವಾ, ಇದು ನೋಡಿ ಈಗ ಬಂದೇ ಬರುತ್ತೆ. ನೀವು ಕ್ಲೀನ್ ಮಾಡ್ಬಿಟ್ಟು ಹೋಗ್ಬಿಟ್ಟಿದ್ರೆ ಅಲ್ಲಿ ಈ ಮೆಟ್ಲು ಮಾಡ್ಕೋಬೇಕಿತ್ತು.
ಅಕ್ಕ, ನಾವು ಮೆಟ್ಲು ಮಾಡಲ್ಲ, ಯಾಕೆಂದ್ರೆ ನಾವು ಮೊನ್ನೆ ಕ್ಲೀನ್ ಮಾಡಿದ್ದಕ್ಕೆ ನಾವು ಅರ್ಧ ತನಕ ಗುಡ್ಸಿದ್ವಿ. ಅವ್ರು ಹೇಳಿದ್ರು ನಾವು ಎತ್ಕೊಂಡ್ಬಿಟ್ಮೇಲೆ ನಾನು.
ಅಣ್ಣ, ಈಗ ಇದು ಮಾಡ್ಕೋತೀರಾ ಅಂದ್ರೆ ಇದು ಅರ್ಧ ನೀವು ಇಷ್ಟು ನಾಲ್ಕು ಮೆಟ್ಲು ಮಾಡ್ಕೊಳ್ಳಿ, ನಾನು ಇಷ್ಟು ನಾಲ್ಕು ಮೆಟ್ಲು ನೀವೇ ಹೇಳ್ಬೇಕು.
ಅಕ್ಕ, ಮೂರು ಮನೆಯವ್ರು ಇದ್ದಾರೆ, ವಾರಕ್ಕೆ ಒಂದೊಂದ್ಸಲ ಬೇಕಾದ್ರೆ ಹೇಳ್ಬಿಡು.
ಮೂರ್ ಮನೆಯವ್ರು ಇರ್ತಾರೆ, ಅವ್ರು ಮಾಡಲ್ಲ.
ಏನು ಮತ್ತೆ ನಾವೇನಕ್ಕೆ ಮಾಡಬೇಕು?
ನೀವ್ ಹೇಳ್ಬೇಕು ಅಲ್ವಾ?
ಒಂದು ನಿಮಿಷ ಇರು, ಒಂದು ನಿಮಿಷ ಇರು ಅಕ್ಕ. ನಾವು ಏನು ಮಾಡಿದ್ವಿ ಅಂದರೆ,
ತಡ್ರಿ ತಡ್ರಿ, ನಾನು ಹೇಳ್ತಿರೋದೇನು ಗೊತ್ತಾ? ಇಷ್ಟು ನೀವು ಮಾಡ್ಕೊಳ್ಳಿ, ಇಷ್ಟು ನಾವು ಮಾಡ್ಕೊತೀವಿ ಅಂತ ನೀವು ಹೇಳಿ.
ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಆಯಿತು ನಿಮ್ದಾಯಿತು, ನಾನು ಕೇಳಿ ಹೇಳ್ತೀನಿ.
ನಾನು ಹೇಳ್ತಿರೋದು ಮಕ್ಕಳು ಓಡಾಡ್ತವೆ.
ನಾನೇನು ಮಾಡಿದೆ, ಮೊನ್ನೆ ಇಷ್ಟು ತೊಳ್ಕೊಂಡು ಇದು ನೀವು ಇದ್ದಿದ್ದಿಲ್ಲ, ಇವರು ಮತ್ತು ಅವರಿದ್ದರು, ಇವರಿದ್ದರು ಕೇಳಿ ಆಯಿತಾ. ಇದಿಷ್ಟು ಕ್ಲೀನ್ ಮಾಡ್ಕೊಂಡು ಈ ನಮ್ದು ಸ್ಲಿಪ್ಪರ್ ಇಡೋ ಜಾಗ ಇದೆ ಅಲ್ಲ, ಅದನ್ನು ಕ್ಲೀನ್ ಮಾಡ್ಕೊಂಡು ಹೋದೆ. ಅದ್ರ ಕೆಳಗಡೆ ಸ್ಟೆಪ್ ಇದೆ ಅಲ್ವಾ, ಅದನ್ನು ನಾನು ಕ್ಲೀನ್ ಮಾಡ್ಕೊಳ್ಳಿಲ್ಲ. ಯಾಕೆಂದರೆ ಅದು ನಮಗಲ್ಲ, ಇದೊಂದೇ ಸಂಬಂಧಪಡೋದು. ನಾನು ಹಿಂಗೆ ಬರ್ತೀನಿ ಆಯಿತಾ, ಬಟ್ಟೆ ಒಣಗಕ್ಕೆ ಮಾತ್ರ ಮೇಲೆ ಬರೋದು, ಹೌದಾ?
ಅದು ನೀವು ತಿರ್ಗಾಡಲ್ವಾ?
ಒಂದು ನಿಮಿಷ ನಾನು ಮಾತಾಡ್ತೀನಿ ರೀ, ಒಂದು ನಿಮಿಷ.
ಇದು ನೀವು ತಿರ್ಗಾಡಲ್ವಾ?
ನಾವು ಬಟ್ಟೆ ಹಾಕಕ್ಕೆ ವಾರಕ್ಕೆ ಒಂದು ಸರಿ ಮಾತ್ರ ಮೇಲ್ಗಡೆ ಬರೋದು ನಾವು, Sunday. You can observe, okay? So ಇಲ್ಲಿ ತನಕ ನಾನು ಗುಡಿಸ್ಕೊಂಡೆ, ಇದಿಷ್ಟೇ. ಕೆಳಗಡೆಯವರು ಬಂದೇನು ಹೇಳಿದ್ರು, ಇದನ್ನಂತ ಗುಡಿಸ್ಕೋತೀರಾ, ಈ ಕಡೆ ಸ್ಟೆಪ್ಪು ಗುಡಿಸ್ಕೊಳ್ಳಿ ಅಂದರು. ಓಕೆ, ಅದನ್ನು ನಾನು ಯಾಕೆ ಮಾಡಲಿ? ಹೌದು ತಾನೇ? ಈ ಸ್ಟೆಪ್ ಪೂರ್ತಿಯಾಗಿ ಓಡಾಡ್ತೀವಿ, ನೀವು ಓಡಾಡ್ತೀರ, ಹಂಗಾರೆ ನೀವು ತೊಳೀರಿ ಅಂತ ಹೇಳೋಕ್ಕಾಗುತ್ತಾ? ಇಲ್ಲ, ಇದು ಹೋಗೋ ಜಾಗ ಹೋಗಲಿ ಆಯಿತಾ.
ಈಗ ಅದು ಬಿಟ್ಟಾಕಿ ಹೇಳಿದ್ ನಾನು ಈಗ ಇಷ್ಟು
ನಾನು ಹೇಳೋ ರೀತಿ ಏನು ಅಂದರೆ, ಸೊ ಇದನ್ನು ನೀವು ಹೋಗ್ತೀರಕ್ಕ ಮಾಡ್ಕೊಳ್ಳಿ, ನೀವು ಗುಡಿಸಿದ್ದು ತಪ್ಪು ಅಂತ ಹೇಳ್ತಾ ಇಲ್ಲ ನಾನು. ಗುಡ್ಸ್ಕೊಂಡ್ರೆ ಆಯಿತು, ಗುಡ್ಡೆ ಹಾಕಿದ್ರಲ್ವ, ಇಲ್ಲಿ ಪೂಜೆ ಮಾಡಿದ್ದಿದೆ ಆಯಿತಾ. ಬಂದು ಇಲ್ಲಿ ಬಂದಿದ್ದಕ್ಕೆ ನಂಗೆ ಕೋಪ ಬಂದಿದ್ದು. ಇಲ್ಲಿ ನೀವು ಹಾಕಿದ್ರ ಗುಡ್ಸ್ಕೊಂಡು ಹೋಗ್ಬಿಟ್ಟಿದ್ರೆ ಆಗಿರೋದಪ್ಪ.
ನಿಜ ಅಲ್ಲಿ ಹಾಕಿದ್ದೆ ಅದು ಗಾಳಿಗೆ ನೋಡಿ, ಗಾಳಿಗೆ ಹಾರಾಡಲ್ವಾ?
ಅಕ್ಕ, ನನ್ನ ಹತ್ರ ವೀಡಿಯೋ ಇದೆ, ಬೇಕಾದ್ರೆ ನೋಡಿ. ಇಲ್ಲಿ ಎಲ್ಲೂ ಇಲ್ಲ ಅಕ್ಕ, ಬೇಕಾದ್ರೆ ನಾನು ತೋರಿಸ್ತೀನಿ ನಿಮಗೆ. ಇಲ್ಲಿ ಗುಡಿಸ್ದಂಗಿತ್ತು. ಅದಕ್ಕೆ ನಾನು
ನೋಡಿ ಇಲ್ಲಿ ಗಾಳಿಗೆ ನೋಡಿ ಹೆಂಗ್ ಬರುತ್ತೆ.
ಹೇಳಿದ್ದು ನಿಮಗೆ ಅದು ಬೇಜಾರಾಗಿದ್ದರೆ ಸಾರಿ, ಬಟ್ ದಯವಿಟ್ಟು ಇಲ್ಲಿ ಗುಡ್ಡೆ ಏನಾರು ಹಾಕಿದ್ರೆ ತುಂಬ್ಕೊಂಬಿಡಿ ಅಷ್ಟೇ. ನಾನು ಕೂಡ ಅಲ್ಲಿ ಕೆಳಗಡೆ ಹೋದಾಗ ನಾನು ತುಂಬ್ಕೊಂಬಿಟ್ಟಿರ್ತೀನಿ. ಅವ್ರು ಹೇಳ್ದಾಗಿಂತ್ರ ಬೇಕಾದ್ರೆ ಕರೀರಿ ಕೇಳೋಣ. ಅವ್ರು ಹೇಳ್ದಾಗಿಂತ್ರ ನಾನು ಇದನ್ನ ಗುಡ್ಸೋದೇ ಬಿಟ್ಬಿಟ್ಟಿದ್ದೀನಿ. ನಂದು ಎಷ್ಟಿದೆ ಇಷ್ಟಿದೆ ಅಷ್ಟೇ ಮಾಡ್ಕೊಳ್ತಾ ಇರೋದು. ಅತಿಯಾಗಿ ಗಲೀಜಾದರೆ
ಅಷ್ಟೇ ಅಂತ ಅಲ್ಲ ಅಕ್ಕ, ಈಗ ಇಲ್ಲಿ ತೊಡೆಯೋರು ಗುಡ್ಸೋರು ಬಂದಿದ್ರು ಒಬ್ರು, ಅವ್ರಿಲ್ಲ. ಅವ್ರು ಏನಂದ್ರು, ಅವಣ್ಣ ಬಾಲಾಜಿ ಅಣ್ಣ ಏನಂದ್ರು, ಇಲ್ಲಿ ತೊಡ್ಕೊಳ್ಳಿ ಅಂತ ಹೇಳಿದ್ರು. ಏನ ನಿಮ್ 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 ಮೆಟ್ಲಿದೆಯಲ್ಲ ಅಲ್ಲಿ ತೊಡ್ಕೊಳ್ಳಿ ಅಂತ ಅಂದ್ರು. ಅದಕ್ಕೋಸ್ಕರ ಏನಂತ ಅಂದ್ರು, ಈಗ ಅವ್ರೊಂದ್ಸಲ ಗುಡ್ಸಿದ್ರು, ಇವ್ರೊಂದ್ಸಲ ಗುಡ್ಸಿದ್ರು, ನೀವೊಂದ್ಸಲ ಗುಡ್ಸ್ಕೊಳ್ಳಿ. ಸೊ ನಾನೊಂದ್ಸಲ ಬೇಕಾದ್ರೆ ಅಲ್ಲಿಂದ ಬೇಕಾದ್ರೆ ಇಲ್ಲಿ ಗಂಟ್ಲು ಗುಡ್ಸ್ಕೊತೀನಿ. ಈಗ ನಾವು ಅಡ್ಜಸ್ಟ್ ಮಾಡ್ಕೊಳ್ದು ಇನ್ಯಾರು ಅಡ್ಜಸ್ಟ್ ಮಾಡ್ಕೊತಾರೆ?
ನೀವು ಒಂದು ಕೆಲಸ ಮಾಡಿಬಿಡಿ, ಅಡ್ಜಸ್ಟ್ ಅಕ್ಕ, ನಮ್ಗೆ ಯಾರು ಗೊತ್ತಿಲ್ಲ.
ಅಕ್ಕ ಈಗ ನೀವ್ ಹಿಂಗ್ ಹೇಳ್ತೀರಲ್ಲ,
ನೀವು ಅದಿಷ್ಟು ಗುಡ್ಸ್ಕೊಬಿಡಿ, ನಾ ಇದಿಷ್ಟು ಗುಡ್ಸ್ಕೊತೀನಿ, ಆಯಿತಾ?
ಇನ್ನು ನಾನು ಗುಡ್ಸ್ಕೊಳ್ಳ ಇದನ್ನು?
ಇನ್ನು ಇದಿಷ್ಟು ಗುಡ್ಸ್ಕೊತಿಲ್ಲ, ಮತ್ತು ಮೇಲ್ಗಡೆದವ್ರು ಬಂದು ಮೇಲ್
ಆಯ್ತು, ಈಗ ಗುಡ್ಸ್ಕೊತೀನಿ, ಇಲ್ಲಿ ಕಸ ಹಾಕ್ತೀನಿ, ಎತ್ಕೋತೀರಾ ಮತ್ತೆ?
ಇಲ್ಲಪ್ಪ, ನೀವು ಅದನ್ನೇ ತುಂಬ್ಕೊಳ್ಳಿ ಅಂತ ಹೇಳೋದು. ನಾವು ಅಲ್ಲಿ ಹೋಗ್ಬಿಟ್ಟು ತುಂಬ್ಕೊಳ್ಳೋದಕ್ಕ, ನಾವು ಇಲ್ಲಿ ಮಾಡಲ್ಲ. ನಮ್ದು ಇದಿಷ್ಟು ಎಷ್ಟಿದೆ ಅಷ್ಟೇ ಮಾಡ್ಕೊತಾರೆ. ಅವ್ರು ಬಂದು ಹೇಳ್ದಾಗಿಂತ ನನಗೂ ಬೇಜಾರಾಯಿತು. ನಾನು ಯಾವ ಮನೇಲಿದ್ದರೂ ನಾನು ಈ ಥರ ಇಲ್ಲ, ಗೊತ್ತಾಯ್ತಾ? ಹಾಗಾಗಿ ನಾನು ಇದೆಷ್ಟಿದೆ ಇಷ್ಟೇ ಮಾಡ್ಕೊಂಡು ಹೋಗೋದು.
ಆಗ ನಾವು ಅಲ್ಲಿ ತನಕ ಗುಡಿಸ್ಕೊಂಡು ಅಲ್ಲಿ ತುಂಬ್ಕೊಂಡು ಹಾಕೊಂಡಿರ್ತೀವಿ, ನೀವು ತುಂಬ್ಕೊಂಡು ಹಾಕೊಂಡಿರ್ತೀವಿ.
ಹಾಂ, ಸೊ ಅದಕ್ಕೆ ಬೇಡ, ನೀವು ತುಂಬ್ಕೋತೀರಾ ಇಲ್ಲ ಹಾಕಿ ಗುಡ್ಡೆ ಹಾಕೋದು ತಪ್ಪು ತಾನೇ. ನೀವು ಇಲ್ಲ 4 ಮೆಟ್ಲು ಹಾಕೋತೀರಾ ಅಷ್ಟು ಮಾಡ್ಕೊಳ್ಳಿ, ಇಷ್ಟು ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ.
ಹಂಗೆ ಇದ್ಬಿಡ್ಲಾ? ಈಗ ಮತ್ತೆ ಇಲ್ಲಿ ತೊಡ್ಕೊಂಡ್ರೆ ಕಸ ಬಂದ್ಬಿಟ್ರೆ ನೀವು ಹೇಳ್ಬಿಡ್ತೀರಾ ತಿರ್ಗಾ?
ನೀವು ನಾವಿಲ್ಲಿ ಏನು ಸುದ್ದಿನೇ ತೆಗ್ದಿಲ್ಲಲ್ಲ, ನಿಮಗೆ ಸುದ್ದಿನೇ ತೆಗ್ದಿಲ್ಲ. ನಾವಿಲ್ಲಿ ಕೆಳಗಡೆ ಗುಡ್ಸ್ಕೊಂಡಿದ್ದಕ್ಕೆ ಅವ್ರು ಬಂದು ಹೇಳಿದ್ದಕ್ಕೆ ಅವಾಗಿಂದ
ಅಕ್ಕ ನಾವಿಲ್ಲಿ ಕೆಳಗಡೆ ಗುಡಿಸ್ಕೊಂತೀವಿ, ಅವ್ರ ಪಕ್ಕದಲ್ಲಿ ಯಾರಿಗಾರು ಹೇಳ್ರಿ ಇದು ಗುಡಿಸ್ಕೊಂಡು ಅವ್ರಿಗೆ ಎತ್ಕೊಳಕ್ಕೆ, ಇದನ್ನ ಗುಡಿಸ್ಕೊಂಡು ಅಲ್ಲಿ ಕೆಳಗಡೆ ಇರ್ತೀವಿ.
ಬಿಟ್ಬಿಟ್ವಿ ನಾವು. ನಮಗೂ ಗೊತ್ತಾಗುತ್ತೆ ಮಕ್ಕಳಿದಾವೆ ಅಂತ. ಅವ್ರು ಮತ್ತೆ ಇಲ್ಲಿದೆಲ್ಲ ಜಿರಳೆ ಎಲ್ಲ ಬಂತು, ನಾವು ಅವ್ರಿಗೆ ಒಂದ್ಸರಿ ಸ್ಪ್ರೇ ಮಾಡ್ಕೊಳ್ಳಿ ಅಂದೆ, ಮಾಡ್ಕೊಳ್ಳಿಲ್ಲ, ಬಿಟ್ಬಿಟ್ವಿ ನಾವು. ಸೊ ಸುಮ್ಮನೆ ಒಬ್ರಿಗೆ ತೊಂದರೆ ಆಗುತ್ತೆ, ಒಬ್ರಿಗೆ ಹೇಳ್ತೀವಿ ಅಂದರೆ, ಯಾಕಂದ್ರೆ ನಾವು ಬೆಳಗ್ಗೆ ಹೋಗೋದೇ ಬರೋದು. ಬೆಳಗ್ಗೆ ಒಂದು ಸರಿ 9 ಗಂಟೆಗೆ ಹೋದರೆ 10:30 9:30 10ಕ್ಕೆ ಬರೋದು. ಸೊ ನಮಗೆ ಇಲ್ಲಿ ಕಿರಿಕಿರಿ ಮಾಡ್ಕೊಳ್ಳೋಕ್ಕಾಗಲ್ಲ, ಇಬ್ಬರು ದುಡಿಯೋರು, ಹೋಗ್ತೀವಿ ಬರ್ತೀವಿ, ಇಷ್ಟ ನಮ್ದಿರೋದು. ಸಂಡೇ ಒಂದಿನ ನಾವು ಇಷ್ಟು ತೊಳ್ಕೊಳ್ಳೋದು. ಅವತ್ತು ಅವ್ರು ಹಂಗೆಂದ್ರು ಬಿಟ್ಬಿಟ್ವಿ ನಾವು ಅಲ್ಲಿಗೆ. ನಾವು ಎವ್ರಿ ಡೇ ಫುಲ್ ಡೇ ಇರೋದೇ ಇಲ್ಲ. ಸೊ ನೀವು ನೋಡಿ, ನಾನು ಇಷ್ಟು ಹೇಳಿದ್ದೀನಿ, ಇದ್ರ ಮೇಲೆ ನಿಮ್ಮ ಇಷ್ಟ ಅಷ್ಟೇ.
ಈಗ ನಮ್ಮವರೇ ಓಡಾಡೋದಲ್ವಾ?
ಗೈಸ್, ಆಫೀಸಿಗೆ ಹೊರಟ್ವು ಇವಾಗ. ಓಕೆ, ಇವಾಗೇನು ಲಾಸ್ಟ್ ಕ್ಲಿಪ್ಪಲ್ಲಿ ನೀವು ನೋಡ್ಕೊಂಡು ಬಂದ್ರೋ ಆ ಕ್ಲಿಪ್ ಬಗ್ಗೆ ನಾನು ಈವ್ನಿಂಗ್ ಮಾತಾಡ್ತೀನಿ, ಓಕೆನಾ? Let's go.
ಹೋಗ್ತಿದ್ಯಾ?
Yes guys, actually ನೋಡ್ಕೊಂಡು ಬಂದ್ರಲ್ಲ, ಸೊ ಅದು ಏನು ಎತ್ತ ಅಂತೆಲ್ಲ. ಸೊ ಏನು ಅಂತಂದರೆ ಇದ್ರ ಪ್ರಕಾರ ನಾನು ಏನು ಹೇಳ್ತೀನಿ, ಅದು ಬೇಕು ಅಂತಲೇ ತಳ್ಳಿರೋ ಹಾಗಿದೆ. ಓಕೆ, ನಾನು ಅದಕ್ಕೆ ವೀಡಿಯೋನ ತೆಗ್ದಿರೋದು, ಆಯಿತಾ? ಸೊ ರಕ್ಷಿ ಅಂತೂ ಏನು ಹೇಳಿಬಿಟ್ರು ಅಂದರೆ, ಒಂದು 4 ಜನನ ಕರೀರಿ ಆಯಿತಾ, ಕರೆದ್ಬಿಟ್ಟು ಯಾರು ಒಬ್ಬರು ಅದು ಗಾಳಿಗೆ ಬಂದಿದೆ ಅಂತ ಹೇಳಿದ್ರೆ ಡೈಲಿ ನಿಮ್ಮ ಮನೆ ಕಸ ಗುಡಿಸ್ತೀನಿ ಅಂತ ಹೇಳಿದ್ರು, ಆಯಿತಾ? ಸೊ ಅದು ಕಾಣಿಸ್ತಿದೆ ಬೇಕು ಅಂತ ಹಿಂಗೆ ತಳ್ಳಿರೋ ಥರ ಆಯಿತಾ. ನೀವು ನೋಡಿರ್ಬೋದು, ನಾನು ತೋರಿಸಿದ್ದೀನಿ ನಿಮಗೆ, ನೀವು ನೋಡಿರಬಹುದು. ಸೊ ಅದು ಹೆಂಗೆ ಅಂತಂದರೆ, ನಾನು I promise you all, ನಿಮಗೆ ಹೇಳ್ತೀನಿ, ನಾನು ಈ ಮನೆಗೆ ಬಂದು 2 ಮಂತ್ಸ್ ಆಯಿತು. ಮೇಲ್ಗಡೆ ಟೆರೆಸ್ ಲಾಸ್ಟ್ ಫ್ಲೋರ್ ಅವ್ರು ಇರೋದು. ಸೊ ಟೆರೆಸ್ಸಿಗೆ ಹೋಗಿ ಬಟ್ಟೆ ಒಣಗೋಕಂತ ಹೋಗಿರ್ತೀನಲ್ವ, ನಾ ಏನು ಅಂತ ಅಂದರೆ ಯಪ್ಪ, ಒಂದು ದಿನಾನೂ ಹೊಸ್ಲು ಕ್ಲೀನ್ ಇರಲ್ಲ, ಧೂಳಂತೂ ಹೊಡೆಯೋದು ದೂರ ಉಳೀತು ಆಯಿತಾ. ಪೂಜೆ ಎಂಥದ್ದು ಇಲ್ಲಿ ಹಾಗೆ ಇರುತ್ತೆ ಅದು ಆಯಿತಾ. ನನಗೆ ಹಾಗೆ ಅನಿಸ್ಬಿಡ್ತು, ಇವ್ರಿಗೆ ಮಾಡೋಕ್ಕಾಗದೇ ಇದ್ರೂ ಬೇರೆಯವ್ರು ಮಾಡಿರೋದನ್ನು ಹಾಳು ಮಾಡ್ತಾರಲ್ವ, ತುಂಬ ಬೇಜಾರಾಗೋಯ್ತು. ಅವ್ರ ಹಸ್ಬೆಂಡು ಬರಲೇ ಇಲ್ಲ, ಅಲ್ಲಿ ಜಗಳ ಮಾಡ್ತಾ ಇದ್ರೂ ಅಷ್ಟು ಜೋರಾಗಿ ಕಿರುಚ್ತಾ ಇದ್ರೂ ಯಾರೋ ಅವ್ರ ಹಸ್ಬೆಂಡ್ ಬರಲೇ ಇಲ್ಲ ಗೊತ್ತಾ. ನನಗೆ ಹೆಂಗೆ ಅನಿಸ್ಬಿಡ್ತು ಅಂದರೆ ಲಾಸ್ಟಿಗೆ ಕಾಮಿಡಿ ಆಗೋಯ್ತದು. ಏನಾಯಿತು ಅಂದರೆ, ಅವ್ರ ಹಸ್ಬೆಂಡು ನೀನು ಮಾಡಿರೋದು ಚೆನ್ನಾಗಿದೆ ನೋಡು, ನೀನು ಇದೆಯಾ ಅಂತ ಬೈದೇನಾದ್ರು ಹೋಗಿರ್ಬೇಕೇನೋ. ಸೊ ಆ ಸಿಟಿಗೋಸ್ಕರ ಬಂದು ನಮ್ಮ ಮನೆಗೆ ಹಿಂಗೆ ಮಾಡಿದ್ರೇನೋ ಅಂತ ಬೇಜಾರಾಗೋಯ್ತು. ಸೊ ನಾನೇನು ಹೇಳ್ತೀನಿ ಅಂದರೆ, ನಮ್ಮ ಕೈಯಲ್ಲಿ ಒಬ್ಬರಿಗೆ ಸಹಾಯ ಮಾಡೋಕ್ಕಾಗ್ತಾಯಿಲ್ಲ, ಅದನ್ನು ನೋಡಿಬಿಟ್ಟು ಹೊಟ್ಟೆ ಕಿಚ್ಚು ಪಡ್ಕೋತಾ ಇದ್ದಾರೆ ಅಂತ ಅನ್ನೋದಾದರೆ ದಯವಿಟ್ಟು ಅದನ್ನು ಯಾರೂ ಕೂಡ ಮಾಡೋಕ್ಕೆ ಹೋಗಬಾರ್ದು. ಏನಂತ ಹೇಳ್ತೀರಾ? ಯಾರೂ ಕೂಡ ಮಾಡೋಕ್ಕೆ ಹೋಗಬಾರ್ದು. ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಲ್ವಾ, ಇನ್ನೊಬ್ಬರನ್ನ ಹಾಳು ಮಾಡಬಾರ್ದು, ಅದೇನೇ ಆಗಿರಬಹುದು ಅಲ್ವಾ. ಸೊ ಅದೊಂದು ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗೆ. ಅದು ಹಬ್ಬದ ದಿನ ಹಾಗಾಯಿತು ಅಂತ ತುಂಬ ತುಂಬ ತುಂಬಾ ಬೇಜಾರಾಗೋಯಿತು ನನಗೆ. ಫೈನಲಿ ಅದು ಅವರು ಕೆಳಗಡೆ ಬಂದುಬಿಟ್ಟು ಅದನ್ನೆಲ್ಲ ತುಂಬ್ಕೊಂಡು ಹೋದರು ಆಯಿತಾ. ಸೊ ನಾನು ಹೇಳೋದಿಷ್ಟೇ, ನನಗೆ ಜಗಳ, ನನಗೆ ಫಸ್ಟ್ ಆಫ್ ಆಲ್ ನಾನು ಯಾರು ಇದಕ್ಕೂ ಹೋಗಲ್ಲ ಆಯಿತಾ, ಯಾರು ಉಸಾಬರಿಗೂ ನಾನು ಹೋಗೋಕ್ಕೆ ಹೋಗಲ್ಲ. ಬಟ್ ನನ್ನ ಒಂದು ಕೆಣಕ್ಬಿಟ್ರೆ ನನಗೆ ಯಾವುದೋ ಒಂದು ವಿಷಯಕ್ಕಾಗಲಿ, ಚಿಕ್ಕ ಮ್ಯಾಟ್ರೇ ಆಗಿರ್ಬೋದು ಅದು ಆಯಿತಾ, ಯಾರು ಕೆಣಕ್ಬಿಟ್ರೆ ನನಗೆ ಎಲ್ಲೆಲ್ಲಿ ಬೇಕಲ್ಲೋ ಅಲ್ಲಿ ಉರಿದೋಗ್ಬಿಡುತ್ತೆ. ಸೊ ಹಾಗಾಗಿ ಆ ಒಂದು ಕ್ಲಿಪ್ ನೋಡಿರ್ಬೋದು ಎಷ್ಟು ಕಿರ್ಚಾಡ್ಬಿಟ್ಟಿದ್ದೀನಿ ಅಂತ. ಅಷ್ಟೇ ಗಾಯ್ಸ್ ನಾನು ಹೇಳೋದು, ನಿಮ್ಮ ಕೈಯಲ್ಲಿ ಆಗಲಿಲ್ವಾ ಸುಮ್ಮನೆ ಇದ್ದು ಬಿಡಿ ಆಯಿತಾ. ನಾನು ಹೇಳೋದು ಇನ್ನೊಬ್ರಿಗೆ ಕೆಟ್ಟದ್ದನ್ನು ಮಾಡೋದು ಬೇಡ ಅಷ್ಟೇ ನಾನು ಹೇಳ್ಕೊಳ್ಳೋದು. That's it. ಏನಂತೀರಾ ಈ ವಿಡಿಯೋ ನೋಡಿಬಿಟ್ಟು ನಿಮಗೆಲ್ಲ ಏನು ಅನ್ನಿಸ್ತು ಅಂತೆಲ್ಲ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ಅಷ್ಟೇ ನಾನು ಹೇಳೋದು. ಮತ್ತು ಇವಾಗ ನಾನು ಇವಾಗ ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂತಂದರೆ ಕೆಟ್ಟದ್ದನ್ನು ಮಾಡಬೇಡಿ ಒಳ್ಳೇದನ್ನು ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ ನೀವೆಲ್ಲ ನೋಡೋರಿಗೆ ಹೇಳ್ತಾ ಇದ್ದೀನಿ ಅಂತ ದಯವಿಟ್ಟು ಅಂದ್ಕೊಳ್ಳೋಕೆ ಹೋಗಬೇಡಿ. ಕೆಲವೊಬ್ರು ಹಾಗೆ ಅಂದ್ಕೊಂಡ್ಬಿಡ್ತಾರೆ. ಸೊ ದಯವಿಟ್ಟು ಹಾಗೆ ಅಂದ್ಕೊಳ್ಳೋಕೆ ಹೋಗಬೇಡಿ. ನಾನು ಹೇಳ್ತಾ ಇರೋದು ಒಂದು ಲೋಕಾರೂಢಿಯ ಒಂದು ಮಾತುಗಳನ್ನ ಹೇಳಿದ್ದು ನಾನು ಅಷ್ಟೇ ಆಯಿತಾ. ಸೊ ಇವಾಗ ನಾವು ಸು ಫ್ರಾಮ್ ಸೋ ಅನ್ನೋ ಒಂದು ಮೂವಿಗೆ ಹೋಗ್ತಾ ಇದ್ದೀವಿ. ಸೊ ಆ್ಯಸ್ ಪರ್ ಇನ್ಸ್ಟಾಗ್ರಾಮ್ ರೀಲಲ್ಲಾಗಿರಬಹುದು, ಶಾರ್ಟಲ್ಲಾಗಿರಬಹುದು, ಸೊ ನೋಡಿದಾಗ ಎಲ್ಲ ತುಂಬ ಕಾಮಿಡಿಯಾಗಿದೆ ಅಂತೆಲ್ಲ ರಿವ್ಯೂ ಬರ್ತಾಯಿತ್ತು. ಸೊ ಹಾಗಾಗಿ ಹೋಗೋಣ ಅಲ್ವಾ ಅಂತ ಅನ್ನಿಸ್ತು. ಸೊ ಹೋಗ್ತಾ ಇದ್ದೀವಿ.
Okay guys, let's go.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆನ ಹಂಚಿಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ keep watching, keep watching. Love you all, bye.